ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಪುನೀತ್ ಕೆರೆಹಳ್ಳಿಗೆ ಎಷ್ಟು ಕ್ಲೋಸ್?
ಕ್ಲೋಸ್ ಅಂತ ಏನಿಲ್ಲ. ಅಂದರೆ ನೋಡಿ, ಯಾವುದೇ ಒಂದು ಸಿಸ್ಟಮ್ನಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ನಮಗೆ ಅವರಿಗೆ ಈಗ ನೋಡಿ, ಒಂದು ಭಾಜಪ ಭಾಜಪ ಹೇಳುವಾಗ ನಾವು ಹಿಂದುತ್ವದ ವಿಚಾರದಲ್ಲಿ ನಾವು ಬೆಂಬಲ ನೀಡ್ತೇವೆ, ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಆಗಬಾರ್ದು, ಹಿಂದುತ್ವದ ಹೋರಾಟದಲ್ಲಿ ನಾವಿದ್ದೀವಿ ಅಂತ ಭಾಜಪ ಹೇಳುತ್ತೆ.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಭಾಜಪದ ಅಧ್ಯಕ್ಷರು ನನ್ನ ಜೊತೆ ನಿಲ್ಲಲೇ, ನನ್ನ ಹೋರಾಟಗಳಿಗೆ ನಿಲ್ಲಲೇಬೇಕಾದ ಇದೆ, ಯಾಕೆಂದ್ರೆ ನಿಲ್ಲಬೇಕು. ಮತ್ತು ನಾವು ರಾಷ್ಟ್ರೀಯತೆ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ನಾನು ಹಿಂದುತ್ವದ ವಿಚಾರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಹಿಂದುತ್ವದ ವಿಚಾರದಲ್ಲಿ ಭಾಜಪ ಏನ್ ಕೆಲಸ ಮಾಡುತ್ತೋ ಅದಕ್ಕೆ ಬೆಂಬಲವನ್ನು ನಾನು ಕೊಡ್ಲೇಬೇಕು. ಹಾಗಾಗಿ ನಮ್ಮ ನಡುವೆ ಒಂದು ಸಂಬಂಧ ಇದೆಯೇ ಹೊರತು, ಕನೆಕ್ಷನ್ ಇದೆಯೇ ಹೊರತು, ನೋ ಪರ್ಸನಲೈಸ್.
ಓಕೆ.
ನಮ್ಗೆ ಯಾವ ಪರ್ಸನಲ್ ಪುನೀತ್ ಕೆರೆಹಳ್ಳಿಯಿಂದ ವಿಜಯೇಂದ್ರ ಅವರಿಗೇನು ಆಗ್ಬೇಕಾಗಿಲ್ಲ, ವಿಜಯೇಂದ್ರ ಅವರಿಂದ ಪುನೀತ್ ಕೆರೆಹಳ್ಳಿಗೇನು ಆಗ್ಬೇಕಾಗಿಲ್ಲ. ಆದ್ರೆ ಧರ್ಮ ಅಂತ ಬಂದಾಗ ಅವರಿಂದ ನಮಗೂ ಕೂಡ ಬೆಂಬಲ ಬೇಕಾಗುತ್ತೆ, ನಮ್ಮಿಂದ ಅವರಿಗೂ ಕೂಡ ಬೆಂಬಲ ಬೇಕಾಗುತ್ತೆ.
ಹ್ಮ್ ಹ್ಮ್
ಧರ್ಮದ ವಿಚಾರದಲ್ಲಿ ವಿಜಯೇಂದ್ರ ಅವ್ರ ಜೊತೆ ಸದಾಕಾಲ ನಿಲ್ತೇವೆ. ಧರ್ಮದ ವಿಚಾರದಲ್ಲಿ ಅವ್ರು ನಿಲ್ತಾರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಮ್
ಆದ್ರೆ ಅವರು ಧರ್ಮದ ಯಾವುದೇ ನಿರ್ಣಯವನ್ನ ತೆಗೆದುಕೊಂಡ್ರೆ ಧರ್ಮದ ವಿಚಾರದಲ್ಲಿ ನಾವು ಲಾಸ್ಟ್ ಟೈಮ್ ಒಂದ್ಸಲ ಹೋಗಿ ಹಿಂದೂ ಕಾರ್ಯಕರ್ತರಿಗೆ ಆ ಕಾನೂನಿನ ಸಲಹೆ ಬೇಕಾಗುತ್ತೆ, ಕಾನೂನಿನ ಸಹಾಯ ಬೇಕಾಗುತ್ತೆ ಅಂತ ಕೇಳಿದಾಗ ಹಿಂದೂ ಮುಂದೆ ಯೋಚನೆ ಮಾಡಿಲ್ಲ, ನೇರವಾಗಿ ಹೇಳಿದ್ದಾರೆ, ನಿಮಗೆ ಯಾವುದೇ ತಾಲೂಕಿನಲ್ಲಿ ಏನೇ ತೊಂದರೆ ಇರಲಿ ನೀವು ನನಗೆ ಹೇಳಿ, ನ್ಯಾಯಾಧೀಶರು ಸಾರಿ ಇವ್ರು ಏನ್ ಬೇಕು ನಿಮಗೆ, ನ್ಯಾಯವಾದಿಗಳು ಏನ್ ಬೇಕು, ವಕೀಲರು ಏನ್ ಬೇಕು, ಲೀಗಲ್ ಸೆಲ್ ಏನ್ ಬೇಕು ಅವ್ರು ಹೇಳಿದ್ದಾರೆ.
ಹ್ಮ್
ನೀವು ಯಾವುದೇ ತಾಲೂಕಿಗೆ ಹೋಗಿ ಪುನೀತ್ ಕೇಳಿದ್ರೆ ನಮ್ಮ ಲೀಗಲ್ ಸೆಲ್ ಇದೆ, ನಾವು ಲೀಗಲ್ ಸೆಲ್ ಇಂದ ನಾವು ನಿಮಗೆ ಕನೆಕ್ಟ್ ಕನೆಕ್ಟ್ ಮಾಡ್ಕೊಡ್ತೀವಿ. ನಿಮ್ಮ ಹಿಂದೂ ಕಾರ್ಯಕರ್ತರಿಗೆ, ನಿಮ್ಮ ತಂಡದ ಯಾವುದೇ ಕಾರ್ಯಕರ್ತರಿಗೆ ಏನೇ ತೊಂದರೆ ಇದ್ರು ನಾವಿದೀವಿ ಅಂತ ಆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಹೇಳ್ತೇನೆ, ನನ್ನ ವಿರೋಧ ಯಾವುದೂ ಇಲ್ಲ.
ಹ್ಮ್ ಹ್ಮ್.
ನನಗೆ ಅವರ ಕನೆಕ್ಷನ್ ಅಂತ ಸಂಬಂಧ ಅಂತ ಹೇಳಿದ್ರೆ ವೈಯಕ್ತಿಕ ಸಂಬಂಧ ಅಂತೂ ಇಲ್ವೇ ಇಲ್ಲ.